ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಕ್ಯಾಲ್ಸಿಯಂ ಕಡಿಮೆಯಾಗಿ ತುಂಬ ಕಾಲುಗಳು ಎಲ್ಲ ನೋಯ್ತಾ ಇದೆಯಾ? ಅತ್ಯಂತ ಸುಲಭವಾಗಿ ಮನೆಯಲ್ಲಿ ಇದಕ್ಕೆ ಪರಿಹಾರನ ಕಂಡುಕೊಳ್ಬೋದು ಫ್ರೆಂಡ್ಸ್. ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ಇಲ್ಲ ಅಂತಂದರೆ ನಾವು ತುಂಬ ನೋವುಗಳನ್ನ ಅನುಭವಿಸ್ಬೇಕಾಗುತ್ತೆ. ಕೈ ನೋವು, ಕಾಲು ನೋವು, ಮಂಡಿ ನೋವು, ಹೀಗೆ ಹಲವಾರು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಕ್ಯಾಲ್ಸಿಯಂ ನಮ್ಮ ದೇಹಕ್ಕೆ ಅತ್ಯಂತ ಮುಖ್ಯವಾದ ಖನಿಜವಾಗಿದೆ. ಇದು ಮೂಳೆಗಳು ಮತ್ತು ಹಲ್ಲುಗಳನ್ನು ಬಲಪಡಿಸುತ್ತೆ, ಜೊತೆಗೆ ಸ್ನಾಯುಗಳನ್ನು ಕೂಡ, ಹಾಗೆ ನರಮಂಡಲ ಮತ್ತು ಹೃದಯದ ಸರಿಯಾದ ಕಾರ್ಯನಿರ್ವಹಣೆಗೆ ನಮಗೆ ಕ್ಯಾಲ್ಸಿಯಂ ಅಂತೂ ಬೇಕೇ ಬೇಕಾಗಿದೆ. ಆದರೆ ಆ ಕ್ಯಾಲ್ಸಿಯಮೇ ಇಲ್ಲ ಅಂತಂದರೆ ನಾವು ತುಂಬ ನೋವನ್ನು ಅನುಭವಿಸ್ಬೇಕಾಗುತ್ತೆ, ಅಷ್ಟು ಕ್ಯಾಪ್ಸೂಲ್ಗಳ ಮೊರೆ ಹೋಗಬೇಕಾಗುತ್ತೆ, ತುಂಬಾ ಪ್ರಾಬ್ಲಮನ್ನು ನಾವು ಅನುಭವಿಸ್ಬೇಕಾಗುತ್ತೆ. ಮಂಡಿ ನೋವು, ಕೈ ನೋವು, ಕೈಗಳ ಬೆರಳುಗಳ ನೋವು, ಕಾಲುಗಳ ನೋವು, ಹೀಗೆ ಒಂದಲ್ಲ ಎರಡಲ್ಲ ಕ್ಯಾಲ್ಸಿಯಂ ಸಮಸ್ಯೆಯಿಂದ ಸುಮಾರಷ್ಟು ನೋವುಗಳನ್ನು ಅನುಭವಿಸ್ತಾ ಬಂದಿದ್ದೀವಿ. ಅದಕ್ಕೆ ಮನೆಯಲ್ಲೇ ಸಿಂಪಲಾಗಿ ಮನೆಯಲ್ಲೇ ಹೇಗೆ ನಾವು ಮಾಡ್ಕೊಳ್ಳೋದು, ಕ್ಯಾಲ್ಸಿಯಮನ್ನು ನಿವಾರಣೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಸಿಗುವಂಥ ವಸ್ತುಗಳು ಸುಲಭವಾಗಿ ನಮ್ಮ ನೋವನ್ನೆಲ್ಲ ಪರಿಹಾರ ಮಾಡ್ಕೋಬೋದು. ದಿನನಿತ್ಯ ಒಂದು ಗ್ಲಾಸು ಹಾಲು ಕುಡಿಯೋದ್ರಿಂದ ಈ ಸಮಸ್ಯೆ ಎಲ್ಲ ನಾವು ಬಗೆಹರಿಸ್ಕೊಳ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ನಾನಿವತ್ತು ಮೊದಲನೇದಾಗಿ ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀನಿ. ಇದು ಕ್ಯಾಲ್ಸಿಯಂ ತುಂಬಾ ತುಂಬಿರುತ್ತೆ ಇದರಲ್ಲಿ. ಅದಕ್ಕೆ ಫಸ್ಟು ನಾನು ಬಿಳಿ ಎಳ್ಳನ್ನು ತಗೊಳ್ತಾ ಇದ್ದೀನಿ. ಒಂದು ಸ್ಪೂನು ಬಿಳಿ ಎಳ್ಳು ಸಾಕು. ದಿನನಿತ್ಯ ಒಂದು ಬೆಳಗ್ಗೆನೇ ಒಂದು ಗ್ಲಾಸು ಹಾಲಿನ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಕ್ಯಾಲ್ಸಿಯಮ್ಮು ಅಪಾರವಾಗಿ ನಿಮಗೆ ಸಿಗುತ್ತೆ. ಹಾಗಾಗಿ ನಾನು ಒಂದು ಸ್ಪೂನಷ್ಟು ಬಿಳಿ ಎಳ್ಳುಗಳನ್ನು ತಗೊಳ್ತಾ ಇದ್ದೀನಿ. ವಯಸ್ಸಾದ ಮೇಲೆ ಮೂಳೆಗಳು ತಮ್ಮ ಬಲನ ಕಳೆದುಕೊಳ್ಳುತ್ತೆ. ಈಗಿನ ಯುವಜನತೆ ಕೂಡ ಈಗಾಗಲೇ ತಮಗೆ ಮಂಡಿ ನೋವು, ಕೀಲು ನೋವು, ಮೂಳೆಗಳ ನೋವು, ಮೈಕೈ ನೋವು ಇತ್ಯಾದಿ ನೋವುಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಆಸ್ಟಿಯೋಪೊರೋಸಿಸ್ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಮೂಳೆ ಮಜ್ಜೆಯನ್ನು ಬಲಪಡಿಸುವುದು ಮಾತ್ರವಲ್ಲದೆ ಅವರ ದೇಹದಲ್ಲಿ ಕಂಡುಬರುವ ವಾತದೋಷವನ್ನು ನಿವಾರಣೆ ಮಾಡುವ ಶಕ್ತಿ ಈ ಬಿಳಿ ಎಳ್ಳಲ್ಲಿ ಇದೆ ಅಂತಲೇ ಹೇಳಬಹುದು. ಈ ಎಳ್ಳು ಸೇವನೆಯಿಂದ ಆಸ್ಟಿಯೋಪೊರೋಸಿಸ್ ಸಮಸ್ಯೆನೂ ಕೂಡ ಬಗೆಹರಿಸ್ಬೋದು. ಅಷ್ಟೊಂದು ಶಕ್ತಿ ಈ ಬಿಳಿ ಎಳ್ಳಲ್ಲಿ ಇದೆ ಅಂತಲೇ ಹೇಳ್ಬೋದು. ನಾನಿವಾಗ ನಾನಿಲ್ಲಿ ಸುಮಾರು 3 ಟೀ ಸ್ಪೂನಷ್ಟು ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಲೈಟಾಗಿ ಹುರ್ಕೊಳ್ಳೋಣ ಇದನ್ನು. ಜಾಸ್ತಿ ಹುರಿಯೋದು ಏನು ಬೇಡ, ಸ್ವಲ್ಪ ಲೈಟಾಗಿ ಹಾಗೆ ಪುಡಿ ಮಾಡ್ಕೊಳ್ಳೋಕ್ಕೆ ಬೇಕು. ಹಾಗಾಗಿ ಲೈಟಾಗಿ ಹುರ್ಕೊಂಡಿದ್ದೀನಿ. 4 ಬಾದಾಮನ್ನು ರಾತ್ರಿ ನೆನೆ ಇಡಬೇಕು. ನೆನೆ ಇಟ್ಟು ಸಿಪ್ಪೆನೆಲ್ಲ ಕ್ಲೀನಾಗಿ ತೆಗೆದಿಟ್ಕೋಬೇಕು. ಬಾದಾಮಿ ಕೂಡ ತುಂಬ ಪೋಷಕಾಂಶಗಳಿಂದ ಕೂಡಿದ ಬೀಜ ಆಗಿದೆ. ಇದು ಮೆದುಳಿನ ಕಾರ್ಯವನ್ನು ಸುಧಾರಿಸುತ್ತೆ, ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ನಿಯಂತ್ರಿಸುತ್ತೆ, ಹಾಗೆ ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಉತ್ತಮಗೊಳಿಸುತ್ತಾ ನಮ್ಮ ಮೂಳೆಗಳನ್ನೆಲ್ಲ ಸ್ಟ್ರಾಂಗ್ ಮಾಡುತ್ತೆ. ಎಲ್ಲಾದರೂ ನಾವು ಬಿದ್ದಾಗ ನೋವು ತಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟೊಂದು ನೋವು ಬರ್ತಾ ಇರುತ್ತೆ. ಆ ನೋವನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ ಹಾಗೂ ಸ್ನಾಯುಗಳ ನೋವನ್ನು ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು 4 ಬಾದಾಮಿಯನ್ನು ತಗೊಂಡಿದ್ದೀನಿ. ಇದನ್ನು ರಾತ್ರಿನೇ ನೆನೆ ಹಾಕಬೇಕು. ಹಾಗೆ ಇದನ್ನು ಸಿಪ್ಪೆಯನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಗೆ ಇದು ಮೆಮೊರಿ ಪವರನ್ನು ಹೆಚ್ಚು ಮಾಡುತ್ತೆ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ನಾನು ಹೇಳ್ತಾ ಇರೋ ಈ ರೆಮಿಡಿನ ಮಕ್ಕಳಿಗೂ ಕೊಡ್ಬೋದು, ಯಂಗಿರೋರಿಗೂ ತೊಗೋಬೋದು, ಹಾಗೆ ವೃದ್ಧರು ಕೂಡ ತಗೋಬೋದು. ತುಂಬಾ ಸ್ಟ್ರಾಂಗ್ ಆಗ್ತಾರೆ. ಯಾರಾದ್ರೂ ಈ ರೆಮಿಡಿನ ನೀವು ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಗ್ಲಾಸ್ ಹಾಲನ್ನು ತಗೊಳ್ತಾ ಇದ್ದೀನಿ. ಬಿಸಿ ಮಾಡಿದ ಒಂದು ಗ್ಲಾಸ್ ಹಾಲನ್ನು ನಾನು ತಗೊಂಡಿದ್ದೀನಿ. ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದಾಗಿದ್ದು ಇದನ್ನು ದಿನನಿತ್ಯನೂ ಕುಡಿಯೋದ್ರಿಂದ ನಮ್ಮ ನೋವುಗಳೆಲ್ಲ ಮಾಯ ಆಗುತ್ತೆ. ನಾನು ಒಂದು ಗ್ಲಾಸ್ ಹಾಲಿಗೆ 1 ಸ್ಪೂನಿನಷ್ಟು ಬಿಳಿ ಎಳ್ಳಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬಾದಾಮನ್ನು ಹಾಗೆ ಹಾಲಲ್ಲಿ ಹಾಕ್ತಾಯಿದ್ದೀನಿ. ಯಾಕೆಂದರೆ ಹಾಗೆ ಕುಡಿತಾ ಕುಡಿತಾನೆ ಬಾದಾಮನ್ನು ನಾವು ತಿನ್ಬೋದು. ಮಕ್ಕಳಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಹಾಗೆ ಹಾಕಿದ್ದೀನಿ, ನೀವು ಕೂಡ ಹಾಗೆ ಮಾಡಿ.
ಒಂದು ಸ್ಪೂನಿನಷ್ಟು ಬೆಲ್ಲವನ್ನು ತಗೊಂಡಿದ್ದೀನಿ, ಬೆಲ್ಲನ ಸೇರಿಸ್ಕೊಳ್ಳೋಣ. ನಾವು ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಕುಡಿಯೋದ್ರಿಂದ ಎಲ್ಲ ನೋವುಗಳು ನಿವಾರಣೆಯಾಗುತ್ತೆ. ಇದು ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ತುಂಬಾ ಸ್ಟ್ರಾಂಗ್ ಆಗ್ತಾರೆ, ಎಲುಬುಗಳೆಲ್ಲ ಗಟ್ಟಿ ಆಗ್ತವೆ, ಹಾಗೆ ಎಲ್ಲ ನೋವುಗಳು ನಿವಾರಣೆಯಾಗುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಯಾವತ್ತೂ ಬಿಡೋದಿಲ್ಲ, ಅಷ್ಟು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನಿಮಗೆ. ಬಿಳಿ ಎಳ್ಳು, ಬಾದಾಮು, ಬೆಲ್ಲ, ಹಾಲು ಇದರಲ್ಲಿ ತುಂಬಾ ಕ್ಯಾಲ್ಸಿಯಂ ಪ್ರಮಾಣ ಇರೋದ್ರಿಂದ ನಾನು ಇದನ್ನೇ ಆರಿಸ್ಕೊಂಡು ಒಂದು ವಿಡಿಯೋನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋವುಗಳೆಲ್ಲ ನಿವಾರಣೆಯಾಗುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ. Thanks for watching. Don't forget to subscribe, please.